ಜಿಂದಾಬಾದ್ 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 ಭಾರತ್ ಮಾತಾ ಕಿ.
ಅಣ್ಣ, ಚೂರು ಸೈಡ್ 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 ತಗೊಂಡಿನ ಬಿಡ, ತಗೊಂಡಿನ ಬಿಡ. ಓಕೆ.
ಜನ್ಮದಿನಾಚರಣೆಯನ್ನು ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ತಾ ಇದೀವಿ. ತಮಗೆ ಗೊತ್ತಿರ್ಬೋದು, ಅವರ ಹುಟ್ಟು ಮತ್ತೆ ಸಾವಿನ ಮಧ್ಯೆ ಅವರು ಎದುರಿಸಿದಂತ ಅನೇಕ ಸವಾಲುಗಳು. ಯಾವತ್ತೂ ಕೂಡ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ತಲೆಯನ್ನ ತೂಗದೆ ನಮ್ಮದೇ ಆದಂತ ಒಂದು ಪ್ರಾಚೀನ ಇತಿಹಾಸ ಇದೆ ನಮ್ಮ ಭಾರತಕ್ಕೆ. ನಾವು ಯಾರಿಂದನೂ ಕೂಡ ಏನನ್ನು ಕೂಡ ಕಲಿಯುವಂತ ಅವಶ್ಯಕತೆ ಇಲ್ಲ. ನಮ್ಮದೇ ಒಂದು ಸನಾತನ ಧರ್ಮ ಇದೆ, ನಮ್ಮ ದೇಶಕ್ಕೆ ಒಂದು ಹಿರಿಮೆ ಇದೆ. ನಮ್ಮ ದೇಶದಲ್ಲಿರುವಂತ ಪರ್ವತನೇ ಭೂಮಿ ಮತ್ತೆ ನದಿನೇ ನಮಗೆ ತಾಯಿ ಇದ್ದಾಗೆ. ಭೂಮಿ ಮೇಲೆ ವಾಸ ಮಾಡ್ತಿರುವಂತವ್ರು ನಾವೆಲ್ಲರೂ ಕೂಡ ಒಂದು ಮನುಕುಲ ಕುಲದ ಎಲ್ಲ ಸದಸ್ಯರು ಹೊರತು ನಮ್ಮಲ್ಲಿ ಒಳಜಗಳ ಇರಬಾರದು ಅಂತ ಹೇಳಿ ಒಂದು ಮಾನವತಾವಾದಿ ದೀನ್ ದಯಾಳ್ಜಿ ಅವರ ಜನ್ಮ ದಿನಾಚರಣೆ. ನಮ್ಮ ಯೋಗ ಗೌರವಾನ್ವಿತ ದೀನ್ ದಯಾಳ್ಜಿ ಅವರು, ಪಂಡಿತ್ ದೀನ್ ದಯಾಳ್ಜಿ ಆದ್ಮೇಲೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಅಲ್ಲಿ ಅವರು ತಮ್ಮನ್ನು ತಾವು ತೋಡಿಸಿಕೊಂಡು ಸ್ವಯಂ ಸೇವಕರಾಗಿ, ನಂತರ ತುರ್ತು ಪರಿಸ್ಥಿತಿಯ ನಂತರ ಏನು ಜನಸಂಘ ಸ್ಥಾಪನೆ ಆಗತ್ತೆ, ಆ ಸಂದರ್ಭದಲ್ಲಿ ಜನಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಒಂದು ನೇತೃತ್ವದಲ್ಲಿ ಜನಸಂಘಕ್ಕೆ ಶಕ್ತಿಯನ್ನು ತುಂಬಿದಂತ ಒಬ್ಬರು ಹಿರಿಯರು. ಅವರು ರಾಜಕಾರಣಿಗಳು ಅನ್ನೋಕ್ಕಿಂತ ಅದ್ರ ಜೊತೆಗೆ ಒಂದು ಮನುಕುಲದ ಒಂದು ಏಳಿಗೆಗೋಸ್ಕರ ಶ್ರಮ ಪಟ್ಟಂತ ಒಬ್ರು ಹಿರಿಯರು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಅಂತ ಪುಣ್ಯಾತ್ಮನ ಒಂದು ಜಯಂತಿ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದೀವಿ. ಈ ಸಂದರ್ಭ ನಾನು ಇಷ್ಟು ಮಾತ್ರ ವಿನಂತಿಯನ್ನ ಮಾಡ್ಕೊಂತೀನಿ. ಮೊನ್ನೆ ಇದೇ ತಿಂಗಳು ಇದೇ ತಿಂಗಳು
ಕಿ ಭಾರತ್ ಮಾತಾ ಕಿ ಜಿಂದಾಬಾದ್ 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 ಜಿಂದಾಬಾದ್.
ಅದೇ ಕೊಡ್ತೀನಿ, ಬನ್ನಿ ಬನ್ನಿ. ನಮಸ್ಕಾರ, ಕೂತ್ಕೊಳ್ಳಿ. ಇಲ್ಲಿ ಇಲ್ಲಿ ಇಲ್ಲಿ. ಮೊನ್ನೆಯಿಂದ ಶುಗರ್ ಡೌನ್ ಆಗಿದ್ದು ಫ್ರ್ಯಾಕ್ಚರ್ ಆಗ್ಬಿಟ್ಟಿದೆ. ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ರು, ಇಪ್ಪತ್ತೈದು ಸಾವಿರ ಪೆನ್ಷನ್ ಬರುತ್ತೆ ಅವರಿಗೆ. ನಮ್ಗೆ ಬೇರೆ ಇನ್ನೇನು ಒಂಥರ ಇದಿಲ್ಲ. ಅದಕ್ಕೆ ನಮ್ಮ ಮಕ್ಕಳಿಲ್ಲ.
ಮಕ್ಕಳೆಲ್ಲಿದ್ದಾರಮ್ಮ? ಹಾ, ನೋಡಿದ್ದೆ ಅವರು.
ನಾಲ್ಗೆ ತಿರುಗ್ತಾ ಇಲ್ಲ, ಚರ್ಬಿ ಜಾಸ್ತಿ.
ನರೇಂದ್ರ ಮೋದಿಜಿ ಅವರಿಗೆ, ದೀನ್ ದಯಾಳ್ಜಿ ಅವರಿಗೆ.
ಬರೋದು.